ಸಂಸ್ಕೃತಿ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇಂದು ನಾವು ತಿರುಮಕೂಡಲಿಗೆ ಭೇಟಿ ಕೊಟ್ಟಿದ್ದೀವಿ. ಈಗ ಯೋಗೀಶ್ ತಂಡದಿಂದ ಇಪ್ಪತ್ನಾಲ್ಕು ಜನರು ಇಲ್ಲಿ ತಿರುಮಕೂಡಲಿಗೆ ತ್ರಿವೇಣಿ ಸಂಗಮಕ್ಕೆ ಬಂದು ಭೇಟಿ ಕೊಟ್ಟಿದ್ದೀವಿ. ಇಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೀವಿ. ಈಗ ಇದರ ಸಂಪೂರ್ಣ ವಿವರಣೆಯನ್ನ ಯೋಗ ಪ್ರಕಾಶ್ ಅವರು ನೀಡ್ತಾರೆ, ದಯಮಾಡಿ ಕೇಳಬೇಕಾಗಿ ವಿನಂತಿ.
ನಮಸ್ಕಾರ. ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನೆಲ್ ಎಲ್ಲ ಪ್ರೇಕ್ಷಕ ಮಹನೀಯರಿಗೆ ಹೃದಯಪೂರ್ವಕ ನಮಸ್ಕಾರ. ಈ ದಿನ ಮೈಸೂರು ಯೋಗೇಶ್ ತಂಡದ ವತಿಯಿಂದ ಆಧ್ಯಾತ್ಮಿಕ ಪ್ರವಾಸವನ್ನ ಇಟ್ಕೊಂಡಿದ್ದೇವೆ. ಈ ದಿನ ನಾವು ಈಗ ಪ್ರಥಮವಾಗಿರ್ತಕ್ಕಂಥ ಪ್ರದೇಶಕ್ಕೆ ಎಲ್ಲಿಗೆ ಬಂದಿದ್ದೀವಿ ಅಂತಂದ್ರೆ ಟಿ ನರಸೀಪುರ ತ್ರಿವೇಣಿ ಸಂಗಮಕ್ಕೆ ಬಂದಿದ್ದೀವಿ. ತ್ರಿವೇಣಿ ಸಂಗಮ ಅಂತಂದ್ರೆ ಕಾವೇರಿ, ಕಪಿಲ, ಸ್ಫಟಿಕ ಸರೋವರ, ಇದು ಮೂರು ಸೇರ್ತಕ್ಕಂತಹ ಒಂದು ಸಂಗಮಕ್ಕೆ ಬಂದಿದ್ದೀವಿ. ಇದನ್ನ ದಕ್ಷಿಣ ಕಾಶಿ ಅಂತ ಕರೆಯೋದಕ್ಕೂ ಸಹ ಬಹಳ ಜನ ಹೇಳ್ತಾರೆ. ಅಗಸ್ತ್ಯ ಮಹಾಮುನಿಗಳು ಈ ತಿರುಮಕೂಡಲಿಗೆ ಬಂದಾಗ ಈ ತಿರುಮಕೂಡಲನ್ನ ಒಂದು ಕಾಶಿಯನ್ನಾಗಿ ಮಾಡೋಣವ ಅಂತ ನೋಡ್ತಕ್ಕಂತ ಒಂದು ಸಂದರ್ಭದಲ್ಲಿ ಈ ತಿರುಮಕೂಡಲು ಕ್ಷೇತ್ರಕ್ಕೆ ಬಂದಿದ್ದಾರೆ. ಇಲ್ಲಿ ಗುಂಜಾ ಲಕ್ಷ್ಮೀ ನರಸಿಂಹ ಸ್ವಾಮಿ ಅಂತಕ್ಕಂತ ಒಂದು ದೇವಸ್ಥಾನ ಇದೆ. ಒಟ್ಟು ನಾವು ಮೈಸೂರು ಯೋಗೀಶ್ ತಂಡದಿಂದ ಇಪ್ಪತ್ತೈದು ಜನ ಬಂದಿದ್ದೀವಿ. ಈ ಒಂದು ದಿವ್ಯ ಕ್ಷೇತ್ರವನ್ನು ನೋಡುವ ಸೌಭಾಗ್ಯ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನೆಲ್ ಅವರಿಗೆ ಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ಸದುದ್ದೇಶ ಆಗಿದೆ. ನಮ್ಮೊಂದಿಗೆ ಧಾರ್ಮಿಕ ಚಿಂತಕರು, ಸಮಾಜ ಸೇವಕರು ಆಗಿರ್ತಕ್ಕಂಥ ಲಯನ್ ಸುರೇಶ್ ಅವರು ಸಹ ಇದ್ದಾರೆ. ಆದಿತ್ಯ ಲೋಕೇಶ್ ಸಂಸ್ಕೃತಿ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಮನೆಯಾದ ಯೋಗ ಪ್ರಕಾಶ್. ದಯಮಾಡಿ ಎಲ್ಲ ಪ್ರೇಕ್ಷಣೀಯ ಸ್ಥಳಗಳನ್ನ ವೀಕ್ಷಿಸೋಣ ಬನ್ನಿ.
ಇಲ್ಲಿ ರಸ್ತೆ ಬದಿಯಲ್ಲಿ ಧೂಪ ಹಾಕೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ತಾರೆ. ಇಲ್ಲಿರ್ತಕ್ಕಂತ ಭಕ್ತರ ಸೇವಾಕರ್ತರು ಅಗ್ಗಷ್ಟಕ್ಕೆ ಇಲ್ಲಿ ಕೆಂಡ ಕೆಂಡ ಹಿಡ್ಕೊಂಡು ಗಂಧದ ಪುಡಿಯನ್ನು ಹಿಡ್ಕೊಂಡು ನಿಂತಿರ್ತಾರೆ. ದೇವರ ಹೆಸರಲ್ಲಿ ಇಲ್ಲಿ ಧೂಪವನ್ನ ಹಾಕುವಂತ ಪದ್ಧತಿ ಇಲ್ಲಿ. ಈಗ ಗಂಜಾ ನರಸಿಂಹಸ್ವಾಮಿ ದೇವಸ್ಥಾನದ ಒಳಗಡೆ ಪ್ರವೇಶ ಮಾಡ್ತಾ ಇದ್ದೀವಿ. ಈಗ ನೋಡಿ, ಗಂಜಾ ನರಸಿಂಹಸ್ವಾಮಿಯ ವಿಗ್ರಹವನ್ನು ತಾವು ಕಣ್ತುಂಬಿಕೊಂಡು ಬೇಕಾಗಿ ತಮ್ಮಲ್ಲಿ ವಿನಂತಿ ವಿನಯಪೂರ್ವಕವಾಗಿ ಕೋರಿಕೊಳ್ಳುತ್ತೇನೆ. ಈ ಒಂದು ದೃಶ್ಯವನ್ನು ತಾವು ನೋಡೋದಕ್ಕೆ ಆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನೀವು ಯೂಟ್ಯೂಬ್ ಚಾನಲ್ ಕೂತ್ಕೊಂಡು ತಾವೀಗ ನೋಡ್ತಾ ಇದ್ದಾರೆ. ಈಗ ಈ ಒಂದು ದೇವಸ್ಥಾನದ ಆ ದೇವರ ದರ್ಶನ ಆದ್ಮೇಲೆ ಹೊರಗಡೆ ಬರ್ಬೇಕಾದ್ರೆ ದೇವಸ್ಥಾನ ಆಧಾರದಲ್ಲಿ ಇಲ್ಲಿ ಸುತ್ತಮುತ್ತಲೂ ಕೂಡ ಕಂಬಗಳು ಇದ್ದಕ್ಕಂತ ವ್ಯವಸ್ಥೆ ಇದೆ. ಇಲ್ಲಿ ಸುಂದರವಾದ ಕೆತ್ತನೆ ಪೂರ್ಣವಾದ ಕಂಬಗಳನ್ನ ಇಲ್ಲಿ ಕೆತ್ತಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಮತ್ತು ಭಕ್ತಾದಿಗಳು ದೇವರ ದರ್ಶನ ಮಾಡಾದ್ಮೇಲೆ ಪ್ರದಕ್ಷಿಣೆ ಮಾಡಿ ಇಲ್ಲಿ ದೇವ್ರ ಧ್ಯಾನ ಮಾಡ್ತಾ ಕುಂತಿರ್ತಕ್ಕಂಥದ್ದು, ದೇವ್ರಿಗೆ ನಮಸ್ಕಾರ ಮಾಡ್ತಾ ಕುಂತಿರ್ತದ್ದು ತಾವೀಗ ನೋಡ್ತಾ ಇದ್ದೀರಾ. ಈಗ ಎಲ್ಲ ಭಕ್ತಾದಿಗಳಲ್ಲಿ ಓಂ ಲಕ್ಷ್ಮೀ ನರಸಿಂಹ ನಮಃ, ಓಂ ಲಕ್ಷ್ಮೀ ನರಸಿಂಹ ನಮಃ ಅಂತ ಮನಸ್ಸಲ್ಲಿ ಮಂತ್ರ ಹೇಳ್ಕೊಂಡು ಆ ದೇವಸ್ಥಾನ ಸುತ್ತ, ಪ್ರಾಂಗಣ ಸುತ್ತ ಒಂದು ಪ್ರದಕ್ಷಿಣೆ ಮಾಡ್ತಾರೆ. ಮತ್ತು ಪ್ರಾಂಗಣದಲ್ಲಿ ಹಿಂಭಾಗದಲ್ಲಿ ಹಲವಾರು ದೇವರ ಒಂದು ದೇವಸ್ಥಾನಗಳು ಇದೆ, ಗರ್ಭಗುಡಿಗಳಿದೆ. ಅಲ್ಲಿಗೆ ಎಲ್ಲರೂ ಕೂಡ ಈಗ ಆ ಭೇಟಿ ಕೊಡ್ತಾ ಇರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ಸುಂದರವಾಗಿರಂತ ಪರಿಸರ, ಶಾಂತವಾಗಿರ್ತಕ್ಕಂಥ ಪರಿಸರ. ಇಲ್ಲಿ ವಿಶೇಷವಾಗಿ ಹಲವಾರು ದೇವರ ಗುಡಿಗಳು ಇವೆ. ಇಲ್ಲಿ ಇಲ್ಲೂ ಕೂಡ ಭಕ್ತಾದಿಗಳು ಇಪ್ಪತ್ನಾಲ್ಕು ಜನ ಏನು ಯೋಗೀಶ್ ಸಂಘದಿಂದ ಬಂದಿದ್ದಾರೆ, ಅವರು ಕೂಡ ಇಲ್ಲಿ ಪ್ರವೇಶ ಮಾಡಿ ಇಲ್ಲಿ ಭಕ್ತಾದಿಗಳ ಒಂದು ದೇವರ ದರ್ಶನ ಮಾಡ್ತಾ ಇರತಕ್ಕಂಥದ್ದನ್ನ ತಾವೀಗ ನೋಡ್ತಿದ್ದೀರಾ. ಈ ಮುಖ್ಯವಾಗಿ ಕೊಂಚ ನರಸಿಂಹ ದೇವಸ್ಥಾನ ದೇವಸ್ಥಾನದ ಹಿಂಭಾಗದಲ್ಲಿ ಹಲವಾರು ಆ, ಗರ್ಭಗುಡಿಗಳಿದೆ. ಇಲ್ಲಿ ಅಲ್ಲಿ ಹಲವಾರು ದೇವತೆಗಳು ಇರತಕ್ಕಂಥದ್ದನ್ನ ತಾವು ನೋಡ್ತಾ ಇದ್ದೀರಾ. ಮೇಲೆ ದೇವತೆಗಳು ಇರತಕ್ಕಂತ ಒಂದು ಆ ಬರವಣಿಗೆ ಕೂಡ ಬರ್ದಿದ್ದಾರೆ. ಈಗ ಅಲ್ಲಿ ಅಲ್ಲಿಂದ ಆಯಾ ದೇವರುಗಳ ದರ್ಶನವನ್ನು ಪಡ್ಕೊಂಡು ಈಗ ಮುಂದೆ ಮುಂದೆ ಸಾಗ್ತಾ ಇದ್ದೀವಿ. ಈಗ ನೋಡಿ, ಎಲ್ಲಾ ದೇವರುಗಳನ್ನ ಇಲ್ಲಿ ವಿಶೇಷವಾಗಿ ಇಟ್ಟಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ರೆ. ಈಗ ತುಂಬಾ ಸುಂದರವಾಗಿರ್ತಕ್ಕಂಥ ಪರಿಸರ ಇದು. ನೋಡಿ, ಮೇಲೆ ಹಲವಾರು ಕೆತ್ತನೆಗಳನ್ನ ಮಾಡಿದ್ದಾರೆ. ಹೀಗೆ ಹಲವಾರು ವಿಗ್ರಹಗಳನ್ನು ಕೆತ್ತಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಅತ್ಯಂತ ಸುಂದರವಾಗಿರ್ತಕ್ಕಂಥ, ನೆಮ್ಮದಿ ಕೊಡ್ತಕ್ಕಂಥ ಪ್ರಶಾಂತವಾಗಿರ್ತಾಣ. ಯಾರು ಮನೆಯ ದೇವರು ಲಕ್ಷ್ಮೀ ನರಸಿಂಹಸ್ವಾಮಿ ಆಗಿರ್ತಾರೆ, ಅವರು ಪ್ರತಿ ವಾರ ಪ್ರತಿ ತಿಂಗಳು ಒಮ್ಮೆ ಇಲ್ಲಿಗೆ ಭೇಟಿ ಕೊಟ್ಟು ದೇವರ ದರ್ಶನ ಮಾಡಿ ಅವರ ಏನು ಕೋರಿಕೆಗಳನ್ನು ಸಲ್ಲಿಸ್ತಾರೆ. ಈಗ ಹಲವಾರು ದೇವರುಗಳ ಒಂದು ವೃಂದಾವನ ಕೂಡ ಇದೆ ಇಲ್ಲಿ, ತುಳಸಿ ಕಟ್ಟೆ ಕೂಡ ಇರತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಇಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಇಲ್ಲಿ ತ್ರಿವೇಣಿ ಸಂಗಮ ಇದೆ. ಇಲ್ಲಿ ಇಲ್ಲಿ ಪುಣ್ಯ ಸ್ನಾನ ಮಾಡಿದ್ರೆ ಆ ಪಾಪ ಕರ್ಮಗಳೆಲ್ಲ ಪರಿಹಾರವಾಗುತ್ತೆ ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ದೇವಸ್ಥಾನ ಪ್ರಾಂಗಣ ನೋಡಿ, ಇದು ಎಲ್ಲ ದೇವತೆಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ನೋಡ್ತಾ ಇದ್ದಾರೆ. ಈಗ ಇಲ್ಲೊಂದು ಲಿಂಗ ಇದೆ, ಕುಂಕುಮದ ಒಂದು ಕಟ್ಟಿಗೆ ಇದೆ. ಇಲ್ಲಿ ಕೃಷ್ಣ ಕುಂಕುಮ ತಗೋತ್ಕೋಬಹುದು. ಇಲ್ಲಿ ಮಹಾ ಬ್ರಹ್ಮರಥೋತ್ಸವ ನಡೆದಾಗ ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಪುತ್ತಳಿಯನ್ನ ಇಲ್ಲಿ ಆ ನೇಮ್ ಪ್ಲೇಟ್ ಕೂಡ ಹಾಕಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದಾರೆ. ಈಗ ಸುತ್ತಲೂ ಪ್ರಾಂಗಣವನ್ನ ನೋಡಿ, ಇಲ್ಲಿ ಆ ಒಂದು ಧ್ವಜಸ್ತಂಭ ಇದೆ ಮತ್ತು ಇಲ್ಲಿ ಚಿನ್ನದ ಹಲ್ಲಿ ಇದೆ. ಇಲ್ಲಿ ಆ ಚಿನ್ನದ ಹಲ್ಲಿಯನ್ನ ಮುಟ್ಟಿದ್ರೆ ನಿಮ್ಗೆ ಪುಣ್ಯ ಬರುತ್ತದೆ ಅಂತ ಒಂದು ಕಲ್ಪನೆ ಇದೆ. ನಮ್ಮ ಇಪ್ಪತ್ನಾಲ್ಕು ಜನ ಏನು ಪ್ರ- ಪ್ರವಾಸಿಗರು ಬಂದಿದ್ದಾರೆ, ಪ್ರತಿಯೊಬ್ರು ಕೂಡ ಇಲ್ಲಿ ಈ ಚಿನ್ನದ ಹಲ್ಲಿಯನ್ನ ಮುಟ್ಟಬೇಕು. ಒಂದು ಮೇಲೆ ಒಂದು ಏಣಿಯನ್ನ ಹಾಕಿದ್ದಾರೆ. ಆ ಏಣಿಯನ್ನು ಹತ್ತಿ ಮೇಲೆ ಚಿನ್ನದ ಹಲ್ಲಿಯನ್ನು ಮುಟ್ಟಿದ್ರೆ ಎಲ್ಲ ಜನ್ಮ ಜನ್ಮದ ಪಾಪ ಕರ್ಮಗಳು ಪರಿಹಾರವಾಗುತ್ತೆ ಅಂತ ನಂಬಿಕೆ ಇದೆ. ಆ ನಂಬಿಕೆ ಪ್ರಕಾರವಾಗಿ ಇಲ್ಲಿ ಬಂದು ಈ ಚಿನ್ನದ ಹಲ್ಲಿಯನ್ನ ಮುಟ್ತಾ ಇರ್ತಕ್ಕಂಥದ್ದನ್ನ ತಾವು ನೋಡ್ತಾ ಇದ್ದಾರೆ. ಯಾರೊಬ್ರು ಆ, ಚಿನ್ನ ಹಲ್ಲಿಯನ್ನ ಅಲ್ಲೇ ಕಣ್ಣಿಗೆ ಅಂತ ಕಾಣ್ತಾ ಇದ್ರು ಕೂಡ ತಡ್ಕಾಡಿ ಹುಡ್ಕಾಡಿ ಮಾಡ್ತಾ ಇದ್ದಾರೆ. ಆ ಬಹಳ ನಮ್ಗೆ ಸೂಜಿಗವಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಹಲ್ಲಿಯನ್ನು ಮುಟ್ಟಿಕೊಂಡು ನಮಸ್ಕಾರ ಮಾಡ್ತಾ ಇರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ಎಲ್ಲರೂ ಕೂಡ ಇಪ್ಪತ್ನಾಲ್ಕು ಜನ ಭಕ್ತರು ಕೂಡ ಇಲ್ಲಿ ಬಂದು ಆ ಚಿನ್ನ ಹಲ್ಲಿಯನ್ನ ಮುಟ್ಟಿ ನಮಸ್ಕಾರ ಮಾಡ್ಕೊತಾ ಇರ್ತಕ್ಕಂಥದ್ದು. ಆದಿತ್ಯ ಲೋಕೇಶ್ವರು ಕೂಡ ಇಲ್ಲಿ ಆ ಚಿನ್ನ ಹಲ್ಲಿಯನ್ನು ಮುಟ್ಟಿ ನಮಸ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಈಗ ಇದಾದ್ಮೇಲೆ ದೇವಸ್ಥಾನ ಹೊರ ಪ್ರಾಂಗಣಕ್ಕೆ ಬಂದಿದ್ದೀವಿ. ಈಗ ಇಲ್ಲಿ ಎಲ್ಲರೂ ಕೂಡ ದೀಪ ಹಾಕ್ತಾ ಇರ್ತಕ್ಕಂಥದ್ದು, ಭಕ್ತಿಗಳ ಬಾ- ಎಲ್ಲ ಭಕ್ತಾದಿಗಳು ಇರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ನಮ್ಮ ಆ ಯೋಗಿ ತಂಡದ ಆ, ಸಂಸ್ಥಾಪಕರಾಗಿರ್ತಕ್ಕಂಥ ಆ ಯೋಗ ಪ್ರಕಾಶ್ ಅವರಿಂದ ಕೆಲವು ನುಡಿಗಳನ್ನ ಕೇಳ್ಬೋದು ಈಗ.
ಎಲ್ಲರಿಗೂ ನಮಸ್ಕಾರ. ಈ ದಿನ ತಿರುಮಕೂಡಲು ನರಸೀಪುರಕ್ಕೆ ಬಂದಿದ್ದೀವಿ. ಇಲ್ಲಿರ್ತಕ್ಕಂಥ ಗುಂಜಾ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ಮೈಸೂರು ಯೋಗೀಶ್ ತಂಡದ ವತಿಯಿಂದ ಇಪ್ಪತ್ತೈದು ಮಂದಿ ಶಿಬಿರಾರ್ಥಿಗಳು ಬಂದಿದ್ದೀವಿ. ಎಲ್ಲರಿಗೂ ಶುಭವಾಗಲಿ. ದಯವಿಟ್ಟು ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಲೈಕ್ ಮಾಡಿ. ನಿಮ್ಮವನೇ ಆದ ಯೋಗ ಪ್ರಕಾಶ್. ಹರಿ ಓಂ. ಎಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರ. ಸಂಸ್ಕೃತಿ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಮೈಸೂರು ನಗರದ ಸುತ್ತಮುತ್ತ ಇರುವ ಎಲ್ಲ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ಕೊಡ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಇತಿಹಾಸಗಳ ಬಗ್ಗೆ ಹೇಳ್ತಕ್ಕಂಥ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದೆ. ಅವರಿಗೂ ಸಹ ಶುಭವಾಗಲಿ. ಹರಿ ಓಂ.